Hello friends, welcome back to my YouTube channel. ಇಲ್ಲಿ ಒನ್ ವೀಕ್ ಇದ್ದು ನಾನು ವ್ಲಾಗ್ ಮಾಡ್ತಿದ್ದೇನೆ. ಕೆಲವು ಕ್ಲಿಪ್ಸ್. ಗುರುವಾರ, ಬುಧವಾರ ಎಲ್ಲ ಸ್ವಲ್ಪ ಬಿಸಿಲಿತ್ತು. ಮತ್ತು ಇದು ಶುಕ್ರವಾರ, ಶನಿವಾರ, ಆದಿತ್ಯವಾರ ವ್ಲಾಗ್ ಆಗಿರ್ತದೆ. ನಮ್ಮ ಮನೆ ಹತ್ರ ಒಂದು ಕೆರೆ ಒಂದಿತ್ತು, ಅದು ಅಲ್ಲಿ ಮುಲ್ಲೆ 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 ಹೋಗ್ತಿತ್ತು. ಇದು ಸಂಜೆ ಸಂಜೆ ಬಂದು ನನ್ನ ಮಗನ ಕರ್ಕೊಂಬರ್ಲಿಕ್ಕೆ ಹೋಗಿದ್ದೆ.
ಬಸ್ ಇನ್ನು ಬಂದಿಲ್ಲ.
ಬಸ್ ಬಂತು. ಸೊ
ನೀನು ಯಾವತ್ತು ಮಲಗಿ ಇರ್ತು ಮಸ್ತ್ ಕರಕ್ಕರೆತ.
ಬಂದು ಈ ಥರ ಗದ್ದೆಯಿಂದ ಬರಬೇಕು. ಈ ಪ್ಲೇಸ್ ನಂಗೆ ತುಂಬ ಇಷ್ಟ.
ಇದು ಪಜೀರ್ ಬೆಳ್ದದ್ದಾ?
ಅದಕ್ಕೆ ಜಾಸ್ತಿ ಈ ಕ್ಲಿಪ್ಸೇ ಹಾಕ್ತೇನೆ. ನಾವು ನಡ್ಕೊಂಬರುವಾಗ ನನ್ನ ಮಗನ ಕರ್ಕೊಂಡು ಬರ್ತಾ ಇದ್ದೇನೆ ಆ ಪ್ಲೇಸು. ಇದು ಮೊನ್ನೆ ಪೂಜೆ ಪೂಜೆ ಮಾಡಿದ್ರು. ಮತ್ತು ಇದು ಮಿಷನ್ ತಗೊಂಡು ಬಂದಿದ್ರು. ಅದು ಇದರಲ್ಲಿ ನೆಲ ಇದು ಮಾಡಲಿಕ್ಕಾಗ್ತದೆ, ಪಜ್ಜಿ ತೆಗಿಲಿಕ್ಕೆ, ಹುಲ್ಲು ತೆಗಿಲಿಕ್ಕಾಗ್ತದೆ, ಗಿಡ ನೆಡೋಕ್ಕಾಗ್ತದೆ.
ಗದ್ದೆಯಲ್ಲಿ ಏನಾದ್ರು ತರಕಾರಿ ಮಾಡುವ ಅಂತ ಅದು ನೋಡ್ತಾಯಿದ್ರು. ಅದಕ್ಕೆ ಗದ್ದೆ ಬಿತ್ತಿದ್ರೆ ಸಹ ನಮಗೆ ಅದರಿಂದ ಏನು ಯೂಸ್ ಇಲ್ಲ, ನೀರು ಸಹ ಇರುವುದಿಲ್ಲ, ಸುಮ್ಮನೆ ವೇಸ್ಟು. ನನ್ನ ಮಗಳು ಜೋಕಾಲಿಯಲ್ಲಿ ಆಟ ಆಡ್ತಿದ್ದಾಳೆ. ಅವಳು ಜೋಕಾಲಿ ಅಂದರೆ ತುಂಬ ಇಷ್ಟ, ಅದರಲ್ಲೇ ಮಲಗ್ತಾಳೆ. ಇದು ಬಂದು ಅದೇ ದಿನ ಲಾಗ್ ಇರಬೇಕು. ನನಗೆ ಡೇಟ್ ಆಗಿತ್ತು, ಅಂದರೆ ಪಿರಿಯಡ್ಸ್ ಆಗಿತ್ತು. ತುಂಬ ಹೊಟ್ಟೆ ನೋವಾಗ್ತಿತ್ತು. ಸೊ ಹಾಲಿಗೆ ಸ್ವಲ್ಪ ಅರಿಶಿಣ ಹಾಕಿ ಕುಡಿದ್ರೆ ಸ್ವಲ್ಪ ಒಳ್ಳೆ ಆಗ್ತದೆ ಅಂತ. ನಮ್ಮನೇಲಿ ಡೇಟ್ ಆದರೆ 3 ದಿನ ಹೊರಗಡೆ ಕುತ್ಕೊಳ್ಳಿಕ್ಕೆ, ಅಂದರೆ ದೇವ್ರ ಕೋಣೆಗೆಲ್ಲ ಹೋಗಲಿಕ್ಕಿಲ್ಲ. ನವರಾತ್ರಿ ಭೂತಕ್ಕೆ ದೈವಕ್ಕೆಲ್ಲ ಮಾಡ್ತಾರೆ. ಹಾಗಾಗಿ ನಾನು ಮತ್ತು ಪಾಪು ಇಬ್ಬರು ಹಾಲು ಕುಡಿತಾ ಇದ್ವಿ. ತುಂಬ ಹೊಟ್ಟೆ ನೋವಾಗ್ತದೆ ಆ ದಿನ. ಆ ದಿನ ಅಡುಗೆಲ್ಲ ಮಾಡ್ತಿಲ್ಲ, ಅಂದರೆ ಬೇರೆ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಜಾಸ್ತಿಯಾಗಿ. ಇವಳೇನು ಇದನ್ನೆಲ್ಲ ಹೇಳ್ತಾಳೆ ಅಂತ ಅಂದ್ಕೊಳ್ತೀರಾ? ಎಲ್ಲರ ಮನೇಲೂ ಹೆಣ್ಮಕ್ಳು ಇರ್ತಾರಂತ ಅಂದ್ಕೊಳ್ತೇನೆ. ಎಲ್ರಿಗೂ ಇದು ಸಮಸ್ಯೆ ಇರ್ತದೆ, ಬಟ್ ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ. ದೊಡ್ಡವ್ರು ಮಾಡ್ಕೊಂಡು ಬಂದಿರುವಂಥದ್ದು. ಅಂದರೆ ಅಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಆ ಟೈಮಲ್ಲಿ ತುಂಬ ರೆಸ್ಟ್ ಬೇಕನ್ನಿಸ್ತದೆ. ಹಾಗೆ ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಸೊ ನಾನು ಹಾಗೆ ಮಲಗಿದ್ದೆ, ತುಂಬ ಪೇಯ್ನ್ ಆಗ್ತಿತ್ತು.
ಈ ಡೇ ಆಮೇಲೆ ನಾವು ಹಾಕೊಂಡ ಬಟ್ಟೆಯನ್ನೆಲ್ಲ ಒಗ್ದಾಕಿ ತಲೆ ಸ್ನಾನ ಮಾಡಿ ಒಳಗೆ ಹೋಗ್ಬೋದು.
ನನ್ನ ಜೊತೆ ನನ್ನ ಮಗಳು ಮಲಗಿದ್ಲು.
ಮಂಚದಲ್ಲೆಲ್ಲ ಮಲಗೋದಿಲ್ಲ, ಜಾಸ್ತಿ ಚಾಪೆಯಲ್ಲೇ ಮಲಗ್ತಾರೆ.
ಅಡುಗೆ ಬಂದು ನಮ್ಮ ಮನೆಯವರದ್ದು. ಸೊ ಸ್ವಲ್ಪ ಹುರುಳಿಕಾಯಿ ಇತ್ತು, ಅದನ್ನು ಹುರುಳಿ ಅದನ್ನು ಚೆಂದ ಮಾಡಿ ಹುರಿದು ಚಟ್ನಿ ಮಾಡುವ ಅಂತೇಳಿ ನೈಟಿಗೆ. ಅಪ್ಪ ಅವ್ರು ಮಾಡುವಾಗ ಬೇಜಾರಾಗ್ತಿತ್ತು. ಬಟ್ ಒಂದೊಂದು ಸತಿ ಅನ್ನಿಸ್ತದೆ, ಯಾಕಾದರೂ ಹೆಣ್ಣಾಗಿ ಹುಟ್ಟಿದೇನೋ ಅಂತ ಅನ್ನಿಸ್ತದೆ. ಈ ಟೈಮಲ್ಲಿ ತುಂಬ ಪೇಯ್ನು, ತುಂಬ ಸುಸ್ತು.
ಕರ್ಕೂರ.
ಈ 3 ದಿನ ನಾವು ಯಾರನ್ನು ಮುಟ್ಲಿಕ್ಕಿಲ್ಲ. ಮಕ್ಕಳು ಮಕ್ಕಳು ಓಡಾಡ್ತಾರಂತೇಳಿದರೆ ಮಕ್ಕಳಿಗೆ ನೈಲಾನ್ ಬಟ್ಟೆ ಹಾಕಬೇಕು, ಶಟರು ನೈಲಾನ್ ಬಟ್ಟೆ.
ಏ ಚಾಕು ಗೊತ್ತೆ. ಅಜ್ಜಿ.
ಅಮ್ಮ ಕೊಡು.
ಮನೆಯವ್ರು ಕೆಲಸ ಮಾಡ್ತಿದ್ರು. ನನ್ನ ಮಗಳಿಗೆ ನಿದ್ದೆ ಬರ್ತದೆ, ಮಲಗಲಿಕ್ಕೆ ಕೇಳ್ತಾ ಇಲ್ಲ. ಇದು ಶನಿವಾರ, ಇಲ್ದಿರೆ ರಜೆ, ಥರ್ಸ್ಡೇ ಮೊನ್ನೆ ರಜೆ ಇತ್ತಲ್ಲ, ಹಾಗಾಗಿ ಶಾಲೆ ಇತ್ತು.
ನಿಧಾನ ಹೋಗು.
ಅದರ ಬದಲು ಇದು ಶನಿವಾರ ಲಾಗ್, ಇದು ಸಂಡೇ, ನಿನ್ನೆ ಇದು.
ಬರುವಾಗ ಆಗ ಹೋಗಿದ್ವಿ ನಾವು.
ಸ್ವಲ್ಪ ಪನ್ನೀರ್ ತಂದಿದ್ರು ಮನೆಯವರು. ಸೊ ಒಂದು ಬಾಣಲೆಗೆ ಒಂದು 2 ಈರುಳ್ಳಿ, ಒಂದು 6ರಿಂದ 7 ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಕಪ್ಪಿ ದ್ರಾಕ್ಷಿ ಹಾಕಿದೆ, ಅದರೊಟ್ಟಿಗೆ ಇತ್ತು.
ಸ್ವಲ್ಪ ಸ್ವಲ್ಪ
ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಲೈಟ್ ಬ್ರೌನ್ ಮಾಡುವ ಹಾಗೆ, ಅಂದರೆ ಸಿಮ್ಮಲ್ಲಿಟ್ಟು ಚಂದ ಮಾಡಿ ಹುರ್ಕೊಳ್ಬೇಕು. ಸಿಂಪಲಾಗಿ ಬಟರ್ ಗಿಟರ್ ಎಂತ ಸಹ ಬೇಡ, ಎಂತ ಉಂಟು ಅದರಲ್ಲೇ ಮಾಡ್ಬೋದು. ಅದು ಚಪ್ಪೆ ಆದ ಕೂಡಲೇ ಮಿಕ್ಸಿಗೆ ಹಾಕುವ.
6 ಮೆಣಸು ಹಾಕಿದ್ದೇನೆ.
ಎರಡು ಟೊಮಾಟೆ ಮತ್ತು ಒಂದು 6ರಿಂದ 7 ಒಣಮೆಣಸು, ಒಂದೆರಡು ಚಮಚ ಕೊತ್ತಂಬರಿ, ಜೀರಿಗೆ ಪುಡಿ ಇದ್ದರೆ ಲಾಸ್ಟಿಗೂ ಹಾಕ್ಬೋದು.
ಸ್ವಲ್ಪ ಕೊತ್ತಂಬರಿ,
ಇಲ್ಲಿ ನಮ್ಮ ಮನೇಲಿ ಪುಡಿ ಇರಲಿಲ್ಲ, ಸೊ ನಾನು ಕಡಿಲಿಕ್ಕೆ ಹಾಕಿದ್ದೆ.
ಜೀರಿಗೆ,
ಏನಾಯಿತು ಗೊತ್ತಾ, ಕರೆಂಟ್ ಇರಲಿಲ್ಲ.
ನೀನು ಬರಬೇಕಾ?
ತುಂಬ ಕರೆಂಟ್ ತೆಗಿತಾರೆ. ನಿನ್ನೆನೂ ರಾತ್ರಿ ಇಡೀ ಕರೆಂಟ್ ಇರಲಿಲ್ಲ. ಇದು ಸಂಡೇ, ಅವತ್ತು ಕರೆಂಟ್ ಹೋಗಿತ್ತು. ಅದಕ್ಕೆ ನಾನು ಕಲ್ಲಲ್ಲೇ ಕಡಿಬೇಕಾಯಿತು. ಮತ್ತು ಕಲ್ಲಲ್ಲಿ ಕಡಿದು ತೆಗಿಬೇಕಾದ್ರೆ ಕರೆಂಟ್ ಬಂತು. ಮತ್ತು ಇನ್ನೊಂದು ಸತಿ ಸ್ವಲ್ಪ ಮಿಕ್ಸಿಯಲ್ಲಿ ಸಣ್ಣ ಮಾಡಿಕೊಂಡ್ರೆ ಅದು ಕಡ್ದಿಟ್ಟಾಗಿದೆ. ಇಲ್ಲಿ ನಾನು ಒಂದು ಪ್ಯಾನಿಗೆ ಎಣ್ಣೆ, ತೆಂಗಿನೆಣ್ಣೆ, ಚಕ್ಕೆ, ಸೋಂಪು, ಮತ್ತು 2 ಏಲಕ್ಕಿ, ಮತ್ತು ಖಾರದ ಪುಡಿ, ಅಚ್ಕಾರದ ಪುಡಿ, ಅರಿಶಿಣ, ಪಲಾವ್ ಎಲೆ ಎಲ್ಲ ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಅಂದರೆ ಅದು ಕರಂಚಬಾರ್ದು. ಮತ್ತು ನಾವು ಕಡ್ದಿಟ್ಟದ್ದು ಮಿಶ್ರಣ ಹಾಕೋದು, ದಪ್ಪ ಕಡಿಬೇಕು. ತುಂಬ ಚೆಂದ ಕಲರ್ ಬಂದಿದೆ, ತುಂಬ ಟೇಸ್ಟಿ ಸಹ ಆಗಿತ್ತು. ಬೇಕಾದಷ್ಟು ನೀರು ಮತ್ತು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್, ಮೊಸರು ಬೇಕಾದ್ರೂ ಆ್ಯಡ್ ಮಾಡ್ಬೋದು ನೀವು ಬೇಕಾದರೆ.
ಗರಂ ಮಸಾಲ
ನಾನಿಲ್ಲಿ ಮೊಸರು ಇರಲಿಲ್ಲ, ಮಳೆ ಎಲ್ಲ ಮಕ್ಕಳು ಇಟ್ಟರು ಎಲ್ಲ ತಿಂತಾರೆ, ಶೀತ ಆಗ್ತದೆ.
ಮಾಡು.
ಸೊ ಮೊಸರು ಯೂಸ್ ಮಾಡ್ತಾ ಇಲ್ಲ ನಾನು, ಸ್ಕಿಪ್ ಮಾಡಿದ್ದೇನೆ. ಮತ್ತು ಇಲ್ಲಿ ಪನ್ನೀರು ತುಂಬ ಸಿಂಪಲಾಗಿ ಪನ್ನೀರ್ ಗ್ರೇವಿ ಹೇಳ್ತಿದ್ದೇನೆ ನಾನು. ಪನ್ನೀರನ್ನು ಫ್ರೈ ಮಾಡಬೇಕಂತನೂ ಇಲ್ಲ, ಹಾಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಕುದಿಸಬೇಕು.
ಹಾಕಿ ಅದು ಒಟ್ಟಿಗೆ ಬೇಯುವುದು ಮಾಡಿದ್ದು ಇವತ್ತು ಹೀಗೆ ಮಾಡುವ ಅಂದರೆ
ಆಗ ಸರಿ ಸರಿ ಚೆಂದ ಕುದೀತದೆ. ಉಪ್ಪೆಲ್ಲ ರುಚಿ ನೋಡಿ ಸ್ವಲ್ಪ ಹೊತ್ತು ಕುದಿಸುವ ಚೆಂದ ಮಾಡಿ.
ಚಂದ ಕುದಿಸುವ
ಕುದ್ದಾಮೇಲೆ ರುಚಿ ರುಚಿಯಾದ ಸಿಂಪಲಾಗಿ ಪನ್ನೀರ್ ಗ್ರೇವಿ ರೆಡಿ.
ರುಚಿಯಾದ ಪನ್ನೀರ್ ಇದು ನೋಡಿ.
ಬೇಕಾದರೆ ನೀವು ಬಟರ್ ಇದ್ದರೂ ಇರ್ಬೋದು, ಬಟರ್ ಸಹ ಹಾಕ್ಕೊಳ್ಬೋದು. ನಾನು ಇರಲಿಲ್ಲ, ನಾನು ಯೂಸ್ ಮಾಡಲಿಲ್ಲ, ಸಿಂಪಲಾಗಿ ಮಾಡಿದ್ದೇನೆ. ಬೆಳಿಗ್ಗೆ ಮಾಡಿದ ಪೂರಿ ಇತ್ತು ಸಂಡೇದು, ಸೊ ಪೂರಿ ಹಾಕ್ಕೊಂಡು ತಿನ್ಬೋದು.
ಇನ್ನೂ ಥಿಕ್ನೆಸ್ ಬೇಕಂದರೆ ತಿಕ್ಕಾಗಿ ಮಾಡಬೇಕು.
ತುಂಬ ಟೇಸ್ಟ್ ಆಗ್ತದೆ. ಪೂರಿ, ಪರೋಟ, ವೈಟ್ ರೈಸ್, ಮತ್ತು ಗೀ ರೈಸ್, ಚಪಾತಿ ತುಂಬ ಟೇಸ್ಟ್ ಆಗಿರ್ತದೆ. ಬಾಯ್ಲ್ಡ್ ರೈಸಿಗೆ ಅಷ್ಟು ಒಳ್ಳೆ ಆಗೋದಿಲ್ಲ, ನಮ್ಮ ಕಡೆ ಎಲ್ಲ ಜಾಸ್ತಿ ಬಾಯ್ಲ್ಡ್ ರೈಸೇ ಯೂಸ್ ಮಾಡೋದು. ಅಷ್ಟು ಒಳ್ಳೆ ಆಗಲಿಲ್ಲ, ರೊಟ್ಟಿಗೆ ಒಳ್ಳೆ ಆಗ್ತದೆ.
ಇದು ಬೆಳಿಗ್ಗೆ ಆಯಿತಾ. ಇದು ಮಧ್ಯಾಹ್ನ ಸ್ವಲ್ಪ ಊಟಕ್ಕೆ ವೈಟ್ ರೈಸ್ ಇತ್ತು ನಿನ್ನೆದು.
ನಾನು ಎರಡು ಲೋಟ ಅಕ್ಕಿಯನ್ನು ಒಂದು ಒಂದು ಗಂಟೆ ಆಯಿತು ನೆನೆಸಿಟ್ಟಿದ್ದೇನೆ.
ಮತ್ತು ಸ್ವಲ್ಪ ಚಟ್ನಿ ಮಾಡಿದರು ನಮ್ಮ ಮನೆಯವರು, ಅದು ಮತ್ತು
ಇದನ್ನು ಚೆಂದ ಮಾಡಿ ತೊಳ್ಕೊಳ್ಳುವ.
ಮತ್ತು ಇದು ಬಂದು ಲಾಸ್ಟ್ ಗುಜ್ಜ ಒಂದೇನ ಇತ್ತು, ಮಂಗಗಳು ಒಂದು ಸಹ ಬಿಡುವುದಿಲ್ಲ.
ನಾನು ಒಂದು ಜಾರಲ್ಲಿ ತಗೊಂಡಿದ್ದೇನೆ.
ಸೊ ಅದನ್ನು ಗಟ್ಟಿ ಮಾಡುವ ಅಂತೇಳಿ ಸ್ವಲ್ಪ ಅಕ್ಕಿಯನ್ನು ನಾನು ನೆನೆಸಿಟ್ಟಿದ್ದೆ.
ಅದನ್ನು ಬೆಲ್ಲ ತಗೊಂಡಿದ್ದೇನೆ ಮತ್ತು ಸ್ವಲ್ಪ ಇದನ್ನು ಮಿಕ್ಸಿಗೆ ಹಾಕುವ.
ಮತ್ತು ಸ್ವಲ್ಪ ಸೊಳೆ, ಹಲಸಿನೆಲೆ ಸೊಳೆ, ರುಚಿಗೆ ತಕ್ಕಷ್ಟು ಬೆಲ್ಲ, ಏಲಕ್ಕಿ ಸಹ ಹಾಕ್ಕೊಳ್ಬೋದು. ಎಲ್ಲ ಹಾಕ್ಕೊಂಡು ಚೆಂದ ಮಾಡಿ ಸಣ್ಣ ಮಾಡ್ಕೊಂಬರ್ಬೇಕು, ಗಟ್ಟಿ ಕಡಿಬೇಕು. ನೆಕ್ಸ್ಟ್ ಒಂದು ಕಪ್ ತೆಂಗಿನಕಾಯಿ ಸಹ ತುರಿದಿಡ್ಕೊಳ್ಳಿ. ಅದಾದ ಮೇಲೆ ನೆಕ್ಸ್ಟ್ ಮೇಲ್ಗಡೆ ಹಾಕಿದರೆ ಫ್ಲೇವರ್ ಇನ್ನೂ ಚೆಂದ ಆಗ್ತದೆ. ತಿನ್ನಬೇಕಾದ್ರೆ ಆ ಕಾಯಿ ಫ್ಲೇವರ್ ಒಳ್ಳೆ ಬರ್ತದೆ. ನಾನು ಇದನ್ನು ಕಡ್ಕೊಂಬರ್ತೇನೆ ಸಣ್ಣ ಮಾಡಿ.
ಬೆಲ್ಲ ಸ್ವಲ್ಪ ಬಿಟ್ಕೊಳ್ಬೇಕು.
ಆಯಿತು, ಗುಜ್ಜದ ಸೀಸನ್ ಆಯಿತು. ಈ ಮಳೆಗೆ ಹಸಿ ತಿನ್ನುವ ಬದಲು ಹೀಗೆ ಗಟ್ಟಿ ಮಾಡಿದರೆ ಒಳ್ಳೆಯದಿಲ್ಲದ್ರೆ ಮಕ್ಕಳಿಗೆ ತುಂಬ ಬೇಗ ಶೀತ ಜ್ವರ ಬರ್ತದೆ.
ನಾನು ಕಡ್ಕೊಂಬಂದೇನೆ ನೋಡಿ, ಇಷ್ಟು ಹೀಗಾದರೆ ಸಾಕು, ಸ್ವಲ್ಪ ಗಟ್ಟಿ ಇರಬೇಕು.
ನಾನಿಲ್ಲೆಲ್ಲ ಕಡಿದು ಬಂದೆ, ಒಂದು ಪಾತ್ರೆಗೆ ಹಾಕಿದ್ದೇನೆ.
ಮುಚ್ಚಿಡುವ.
ಇದು ನಿನ್ನೆ ನೈಟ್ ಮಾಡಿದ್ದು, ಬೆಳಿಗ್ಗೆ ಅವನಿಗೆ ಟಿಫಿನಿಗೆ ಎಂತಾದರೂ ಆಗ್ತದೆ.
ಕೊಡ್ತಾ ಇದ್ದರೆ ನಾನಿಲ್ಲಿ 1 ಕಪ್ಪು ಸಾದಾರಣ ತೆಂಗಿನಕಾಯಿ ತಗೊಂಡೇನೆ.
ನೈಟ್ ಕರೆಂಟ್ ಸಹ ಇರಲಿಲ್ಲ, ಮತ್ತೆ ಬರ್ತದೆ.
ಅದನ್ನೆಲ್ಲ ಹಾಕುವ,
ಮತ್ತು ನನಗೆ ಡೌಟ್ ಆಯಿತು ಕರೆಂಟ್ ಇನ್ನು ಬರುವುದಿಲ್ಲ ಅಂತೇಳಿ, ಹಾಗೆ ಗುಜ್ಜದ ಗಟ್ಟಿ ಮಾಡುವ ಹೇಳಿ ತೆಂಗಿನಕಾಯಿ ಹಾಕಿ ಚೆಂದ ಮಾಡಿ ಕಲಸಿ ಎಲೆ ತಗೊಂಬರುವ.
ಚೆಂದ ಕಲಸು. ಸೂಪರ್ ಉಂಟು ಮನೇಲಿ ಟೀ ಸಹ ಉಂಟು.
ತೆಕ್ಕೆದೆಲೆ ನಮ್ಮ ಮನೆ ಹತ್ರ ತುಂಬ ಉಂಟು. ತೆಕ್ಕೆದೆಲೆಯನ್ನು ಚೆಂದ ಮಾಡಿ ತೊಳೆದು, ನಾನು ವೀಡಿಯೋ ಮಾಡಲಿಕ್ಕೆ ಒದ್ದಾಡ್ತಿದ್ದೇನೆ, ಹೇಗೆ ಇಡುವುದಂತಲೇ ಗೊತ್ತಾಗ್ತಾ ಇಲ್ಲ, ಎಲ್ಲಿಡೋದು, ಹೇಗೆ ಮಾಡೋದು.
ತೊಳೆದಿಟ್ಟಿದ್ದೇನೆ.
ಆಚೆ ಒಮ್ಮೆ ಇಡ್ತಿದ್ದೇನೆ, ಈಚೆ ಒಮ್ಮೆ ಇಡ್ತಿದ್ದೇನೆ. ದಿನ ಇದೇ ಸರ್ಕಸ್. ವೀಡಿಯೋ ಮಾಡಿ ಹಾಗೇ ಅಡುಗೆ ಮಾಡೋದು ತುಂಬ ಈಸಿ, ಬಟ್ ವೀಡಿಯೋ ಮಾಡಬೇಕಂತೇಳಿ ಅಡುಗೆ ಮಾಡ್ತೇವಲ್ಲ, ಅಲ್ಲಿ ಅರ್ಧ ಅಲ್ಲ ಒಂದು ಗಂಟೆ ಹೋಗ್ತದೆ. 10 ನಿಮಿಷ ಆಗುವ ಕೆಲಸ ಅರ್ಧ ಗಂಟೆ ಆಗ್ತದೆ. ಮತ್ತೆಂತ ಮಾಡಿದೆ, ಶಾರ್ಟ್ಸ್ ವೀಡಿಯೋ ಮಾಡ್ತೇವಲ್ಲ ಹಾಗೆ ಉದ್ದ ಕ್ಯಾಮರಾ ಇಟ್ಟು ಸ್ವಲ್ಪ ನೀರು ಇಟ್ಕೊಂಡು ಹಬೆಗಿಡಬೇಕಲ್ಲ, ಸೊ ಹಾಗೆ ಈ ಥರ ಕಟ್ಟೋದು. ಒಂದೊಂದೇ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ತುಂಬ ಟೇಸ್ಟ್ ಆಗ್ತದೆ ಗುಜ್ಜದ ಗಟ್ಟಿ.
ಇದನ್ನು ಒಲೆ ಮೇಲಿಡುವ.
ಈ ವರ್ಷದ ಲಾಸ್ಟ್ ಗುಜ್ಜದ ಗಟ್ಟಿ, ಇನ್ನಿಲ್ಲ, ನೆಕ್ಸ್ಟ್ ಇಯರ್ ಆಯಿತು ಇರ್ತದೆ. ಇನ್ನು ಮಳೆ ಬಂದ ಮೇಲೆ ಜೋರು ಮಳೆ ಬಂದಮೇಲೆ ಎಷ್ಟಾದರೂ ಅಷ್ಟೇ ಟೇಸ್ಟ್ ಹೋಗ್ತದೆ, ಇಲ್ಲಾರೆ ಎಂಥ ಸ್ವೀಟ್.
ಹೀಗೆ ಒಂದು ಚಮಚ ಹಾಕಿ, ಒಂದು ದೊಡ್ಡ ಸ್ಪೂನ್ ಹಾಕಿ ಈ ಥರ ಕಟ್ಟುವುದು. ಚಂದ ಮಾಡಿ ತೊಳಿಬೇಕು, ಅದರಲ್ಲಿ ಹುಳ ಎಲ್ಲ ಇರ್ತದೆ ಈ ಮಳೆ ಬಿದ್ದ ಕೂಡಲೇ. ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಕಟ್ಟುವುದು. ಅದು ಎಲೆ ಸ್ವಲ್ಪ ಹೊಟ್ಟೆ ಆಗಿದೆ.
ಈ ಥರ, ಈ ಥರ, ಈ ಥರ.
ಬೆಂದಿದೆ ನೋಡಿ, ಈ ಥರ ಕಲರ್ ಬರ್ತದೆ.
ಏನಾಯಿತು? ಬಿಸಿ ಬಿಸಿಯಾದ ಗುಜ್ಜದ ಗಟ್ಟಿ ರೆಡಿ ನೋಡಿ, ತುಂಬ ಸಾಫ್ಟಾಗಿದೆ.
ತುಂಬ ಟೇಸ್ಟಿಯಾದ ಗುಜ್ಜದ ಗಟ್ಟಿ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಸೊಮ್ಮೆ ಟ್ರೈ ಮಾಡಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆನ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Good night.